ಇಡೀ ನಮ್ಮ ಸಮುದಾಯಕ್ಕೆ ಒಂದು ಕಡೆ ಸಂಕಟ ಆಗಿತ್ತು, ಬಸನಗೌಡರು ಹಿಂಗೆ ಅನ್ಯಾಯ ಆಗಿದ್ದು. ಆದರೆ ಇವತ್ತು ನ್ಯಾಯದೇವತೆ ಹೈಕೋರ್ಟ್, ಬೆಂಗಳೂರು ಹೈಕೋರ್ಟಿನ ನ್ಯಾಯಮೂರ್ತಿಗಳು ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮೇಲೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕುಮ್ಮಕ್ಕು ನೀಡಿ ಪೊಲೀಸರ ಮೂಲಕ ಹೋಗಿ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರಲ್ಲ, ಆ ಒಂದು ಹಲ್ಲೆಗೆ ಏನು ಇವತ್ತು ನಾವು ಅರ್ಜಿ ಸಲ್ಲಿಸಿದ್ವಿ, ಇವತ್ತು ನಮ್ಮ ವಕೀಲರು ಸಮರ್ಥವಾಗಿ ಮಂಡನೆ ಮಾಡಿದ ಪರಿಣಾಮ ಇವತ್ತು ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿದ್ದನ್ನು ನಾನು ಸ್ವಾಗತ ಮಾಡ್ತೀನಿ. ಕೂಡಲೇ ಕರ್ನಾಟಕ ಸರ್ಕಾರ ಆ ಒಂದು ಆದೇಶದಂತೆ ಅನುಷ್ಠಾನಗೊಳಿಸುವಂತೆ ನ್ಯಾಯಾಧೀಶರ, ನಿವೃತ್ತ ನ್ಯಾಯಾಧೀಶರ ಮೂಲಕವಾಗಿ ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಅನುಷ್ಠಾನಗೊಳಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಈ ಮೂಲಕವಾಗಿ ಯಾವುದೇ ಸಮುದಾಯದವರು ಸಾಮಾಜಿಕ ನ್ಯಾಯ ಬಂದಂತ ಕೇಳುವಂಥ ಸಂದರ್ಭದಲ್ಲಿ ಅವ್ರ ಮೇಲೆ ದ್ವೇಷದಿಂದ, ಹೊಟ್ಟೆ ಕಿಚ್ಚಿಂದ ಹಲ್ಲೆ ಮಾಡುವ ಪ್ರಯತ್ನವನ್ನು ಯಾವ ಸರ್ಕಾರಗಳು ಮಾಡಬಾರ್ದು. ಇಡೀ ದೇಶದಲ್ಲಿ ಕೇವಲ ಕರ್ನಾಟಕ ಇದನ್ನು ಪಾಠ ಕಲಿಸಿದ ಹೈಕೋರ್ಟು ಯಾವುದೇ ಜನಾಂಗದ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡಿಸ್ಲಿಕ್ಕೆ ಯಾವ ಸರ್ಕಾರಗಳು ಮುಂದಾಗಬಾರ್ದು ಅನ್ನೋದನ್ನು ಎಚ್ಚರಿಕೆ ಪಾಠವನ್ನು ಇವತ್ತು ಹೈಕೋರ್ಟ್ ನ್ಯಾಯಮೂರ್ತಿಗಳು ನ್ಯಾಯಾಂಗ ತನಿಖೆ ಮೂಲಕ ಮಾಡಿದ್ದಾರೆ. ಹಾಗಾಗಿ ನಮ್ಮ ಜನರ ಮೇಲೆ ಏನು ಮಾರಣಾಂತಿಕವಾಗಿ ಹಲ್ಲೆ, ಭಾಳ ದೊಡ್ಡ ಹಲ್ಲೆ, 12ನೇ ಶತಮಾನದ ನಂತರದಲ್ಲಿ ಲಿಂಗಾಯತ ಮೇಲೆ ಯಾವ ಸರ್ಕಾರಗಳು ಇಂಥ ದೊಡ್ಡ ದೌರ್ಜನ್ಯ ಮಾಡಿದ್ದಿಲ್ಲ. ಅಂಥ ಒಂದು ದೌರ್ಜನ್ಯ ಮಾಡಿ ನಮ್ಗೆ ನೋವಾಗಿತ್ತು. ಹಾಗಾಗಿ ನಮ್ಮ ಸಮುದಾಯದವರು, ನಮ್ಮ Basanagouda Patil Yatnal ಅವರು ಮತ್ತು ಸಿ ಸಿ ಪಾಟೀಲ್ ನನಗೆ ಸಲಹೆ ಕೊಟ್ಟರು, ಇಲ್ಲ ನೀವು ಹೈಕೋರ್ಟಿಗೆ ಅರ್ಜಿ ಹಾಕ್ರಿ, ಇದನ್ನು ಬಿಡೋದು ಬೇಡ, ನಾಳೆ 20ನೇ ಶತಮಾನದ ಲಿಂಗಾಯತರು ಒಡ್ಸ್ಕೊಂಡ್ರು ಮನೆ ಕುಂತರು ಅಂತ ಭಾವನೆ ಬರುತ್ತೆ ಅಂತೇಳಿ ನಮಗೇನು ಸಲಹೆ ಕೊಟ್ಟರು. ಆ ಪ್ರಕಾರವಾಗಿ ನಮ್ಮ ಧಾರವಾಡದ ನಮ್ಮ ಹಿರಿಯ ಬೆಂಗಳೂರಿನ ಹಿರಿಯ ವಕೀಲರು ಪ್ರಭುಲಿಂಗ ನಾವದಗಿಯವರು, ನಮ್ಮ ಮುದ್ದೇಬಿಹಾಳದವ್ರ ಮೂಲತಃ ಅವರು ಮತ್ತು ಧಾರವಾಡದ ಹೈಕೋರ್ಟ್ನ ಪೂಜಾ ಸವದತ್ತಿಯವರು ಇಬ್ಬರು ಕೂಡಿ ಸಮರ್ಥ ವಾದನ ಮಂಡನೆ ಮಾಡಿ ಇವತ್ತು ನಮಗೆ ನ್ಯಾಯಾಂಗ ತನಿಖೆ ಆದೇಶ ಮಾಡಲಿಕ್ಕೆ ವಾದ ಮಾಡಿದ್ದಾರೆ. ಹಾಗಾಗಿ ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಗೆ, ವಾದ ಮಾಡಿದ ವಕೀಲರಿಗೆ, ಸಹಕಾರ ಕೊಟ್ಟಂಥ ಗಣ್ಯರಿಗೆ, ಲಾಠಿಯೇಟ್ ಮೂಲಕವಾಗಿ ನೋವು ಪಟ್ಟಂಥ ಅವ್ರು ಏನು ಇವತ್ತು ರಕ್ತವನ್ನು ಚೆಲ್ಲಿದ್ರಲ್ಲ ಆ ಎಲ್ಲ ಮನಸ್ಸುಗಳಿಗೆ ನಾನು ಈ ಮೂಲಕವಾಗಿ ಧನ್ಯವಾದ ಹೇಳ್ತೀನಿ. ಆದಷ್ಟು ಬೇಗ ಸರ್ಕಾರ ಅನುಷ್ಠಾನಗೊಳಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ಒತ್ತಾಯ ಮಾಡ್ತೀನಿ.
ಗುರುಗಳು, ನಿಮ್ಮ ಡಿಮ್ಯಾಂಡ್ ಏನು ಅಂತ ಅಂದ್ರೆ ಅಧಿಕಾರಿಗೆ ಅಮಾನತು ಮಾಡ್ಬೇಕನ್ನೋದು ಏನು?
ನಮ್ಮ ಡಿಮ್ಯಾಂಡ್ ಏನಪ್ಪ ಅಂದರೆ, ನಾ ಆ್ಯಕ್ಚುಲಿ ನ್ಯಾಯಾಂಗ ತನಿಖೆಗೆ ಏನು ಹೈಕೋರ್ಟಿಗೆ ಅರ್ಜಿ ಹಾಕುವಂಥ ನನ್ನ ಪ್ರಮೇಯ ಇರಲಿಲ್ಲ. ನಮ್ಮ ಮೇಲೆ ಲಾಠಿ ಚಾರ್ಜ್ ಆದಮೇಲೆ 10 ದಿನಗಳ ಕಾಲ ಸತ್ಯಾಗ್ರಹ ಮಾಡಿದೆ. ಬೆಂಗಳೂರಿನ ಅಂಬೇಡ್ಕರ್ ಫ್ರೀಡಮ್ ಪಾರ್ಕಲ್ಲಿ ಸತ್ಯಾಗ್ರಹ ಮಾಡಿದಾಗ ನಾನು ಮುಖ್ಯಮಂತ್ರಿ ಒಂದೇ ಮನವಿ ಇತ್ತು, ನಮ್ಮ ಲಿಂಗಾಯತರು ಕ್ಷಮೆ ಕೇಳ್ರಿ, ಆ ಪೊಲೀಸ್ ಅಧಿಕಾರಿನ ಸಸ್ಪೆಂಡ್ ಮಾಡ್ರಿ ಅಂತೇಳಿ. ಒಂದು ದಿನ ಸೌಜನ್ಯಕ್ಕೆ ಮುಖ್ಯಮಂತ್ರಿ ಕ್ಷಮಾಪಣೆ ಕೇಳಿಲ್ಲ. ಅದನ್ನು ಬಿಟ್ಟು ಪಂಚಮಸಾಲಿ ಮೀಸಲಾತಿ ಹೋರಾಟ ಸಂವಿಧಾನ ವಿರೋಧಿ ಹೋರಾಟ ಅಂತೇಳಿ ನಮ್ಮ ಹೋರಾಟವನ್ನು ಹಂಗಿಸುವ ಪ್ರಯತ್ನವನ್ನು, ವ್ಯಂಗ್ಯ ಮಾಡೋ ಪ್ರಯತ್ನ ಅದು ಅಧಿವೇಶನ ಮಾಡಿದ್ವು. ಅದಕ್ಕೆ ನಮಗೆ 10 ದಿನ ನೋಡಿದ್ವಿ, ಏನಪ್ಪ ಇಷ್ಟೆಲ್ಲ ಅವಮಾನ ಮಾಡಿದ್ರಲ್ಲ, ಪೊಲೀಸರನ್ನು ಸಸ್ಪೆಂಡ್ ಮಾಡಲ್ಲ, ಅದಕ್ಕೆ ಕಾನೂನು ಮೂಲಕ ನಾವು ಪಾಠ ಕಲಿಸ್ಬೇಕು ಅಂತ ವಿಚಾರ ಮಾಡಿದ್ವಿ. ಇವತ್ತು ನ್ಯಾಯಾಂಗ ತನಿಖೆ ಆದೇಶ, ನ್ಯಾಯಾಂಗ ತನಿಖೆ ಮೂಲಕ ಸತ್ಯ ಬಯಲು ಬರುತ್ತೆ. ಯಾರ್ಯಾರು ಬಿನ್ ಡ್ರೆಸ್ ಮೇಲೆ ಹೊಡೆದಾರಲ್ಲ ಅಂತ ಪೊಲೀಸರು ಸಸ್ಪೆಂಡ್ ಮಾಡೋ ನಿಟ್ಟಿನೊಳಗೆ ಬಹುತೇಕ ನಿವೃತ್ತಿ ನ್ಯಾಯಮೂರ್ತಿಗಳು ತನಿಖೆ ಮಾಡಿ ನ್ಯಾಯ ಕೊಡ್ತಾರೆ ಅಂತ ಸಂಪೂರ್ಣ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಜೈ. ಪಂಚಮಸಾಲಿ ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ, ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕೆಳಗೆ ಹೋಗು, ಕೆಳಗೆ ಹೋಗು. ಬರ್ರಿ ಬರ್ರಿ. ಮನೆ ಚೆನ್ನಾಗಿತ್ತು, ಬಂತು. ಇದಾಗ್ತೀನಿ ಅನಿಸಿದೆ. ಮತ್ತು ಧರ್ಮಗೆ ಹೇಳಿದೆ, ಕಾಕಾರ ಹೇಳಿದೆ.